ಅಫಿಷಿಯಲ್ ಆಗಿ ನಮ್ಮ ಟ್ರೆಕ್ಕಿಂಗ್ ಇವಾಗಿಂದ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಟ್ರೆಕ್ಕಿಂಗ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಯಾಕೆ ಅಂದರೆ ಅಲ್ಲಿವರೆಗೂ ಯಾವುದೇ ರೀತಿಯಾದಂತಹ ಕುದುರೆ ನಮಗೆ ತೊಂದರೆ ಕೊಟ್ಟಿಲ್ಲ. ಸುತ್ತ ಗ್ರೀನರಿ, ಮಧ್ಯದಲ್ಲಿ ಫಾಲ್ಸ್, ನೋಡೋಕೆರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು. ಬಟ್ ಯಾವಾಗ ಈ ಸೌಂಡ್ ಬಂತು ಅವಾಗಿಂದ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು.
ಕಿತ್ನೆ ಸಾಲ್? ದಸ್.
ಹತ್ತು ವರ್ಷದ ಹುಡುಗ ಇಲ್ಲಿ ಟ್ರೆಕ್ಕಿಂಗ್ ಮಾಡ್ತಾಯಿದ್ರೆ ಇಲ್ಲಿ ದೊಡ್ಡವರೆಲ್ಲ ಕುದುರೆ ಮೇಲೆ ಹೋಗ್ತಿದ್ರು. ನೋಡ್ತಾ ನೋಡ್ತಾ ಕತ್ಲೆ ಆಗೇ ಹೋಯಿತು. ಬಟ್ ಕತ್ಲೆಲ್ಲೂ ಟ್ರೆಕ್ಕಿಂಗ್ ಮಾಡೋದು ಒಂದು ಹೊಸ ಎಕ್ಸ್ಪೀರಿಯನ್ಸ್ ಆಗಿತ್ತು. ಬಟ್ ಏನಂತ ಅಂದರೆ ಇಲ್ಲಿರೋ ಪ್ರಾಣಿಗಳಿಗೆ, ಕುದುರೆಗಳಿಗೆ ಇವರೆಷ್ಟು ಹಿಂಸೆ ಕೊಡ್ತಾರೆ ಅಂದರೆ ಹೇಳೋದಕ್ಕಾಗಲ್ಲ, ಅಷ್ಟು ಹಿಂಸೆ ಕೊಡ್ತಾರೆ. ಈಗ ನೋಡಿ ಯಾವ ಥರ ಹೊಡಿತಿದ್ದಾನೆ ಅಂತ.
ಎಲ್ಲ ಕಡೆ ಲೈಟಿಂಗ್ಸ್ ಇದೆ, ಆರಾಮಾಗಿ ನೈಟ್ ಕೂಡ ನೀವು ಟ್ರೆಕ್ಕಿಂಗ್ ಮಾಡ್ಬೋದು. ಆ್ಯಂಡ್ ನೀವು ಇಲ್ಲಿಂದ ನೋಡ್ಬೋದು ವ್ಯೂ ಹೇಗಿದೆ ಅಂತ. ಒಂದು ಸೆಕೆಂಡ್, ಕುದುರೆ ಓಡಿಸೋರು ಮಾತ್ರ ತುಂಬ ಡಿಸ್ಟರ್ಬ್ ಮಾಡ್ತಾರೆ. ಇಲ್ಲಿ ನೋಡ್ಬೋದು ಲೈಟಿಂಗ್ಸು. ಸೊ ಮೇಲ್ಗಡೆವರೆಗೂ ಎಲ್ಲ ಕಡೆ ನಿಮಗೆ ಲೈಟಿಂಗ್ ಸಿಗುತ್ತೆ. ಆ್ಯಂಡ್ ಅಲ್ಲಲ್ಲೇ ನಿಮಗೆ ಫಾಲ್ಸ್ ಸಿಗುತ್ತೆ. ಮಾರ್ನಿಂಗ್ ಆಗಿದ್ರೆ ತುಂಬ ಚೆನ್ನಾಗಿರ್ತಿತ್ತು ವ್ಯೂ. ಬರಬೇಕಾದ್ರೆ ವೀಡಿಯೋ ಮಾಡಬೇಕಷ್ಟೇ. Yeah, so far going good. Will see. Almost ನಾನು ಏಯ್ಟ್ ಕಿಲೋಮೀಟರ್ಸ್ ಬಂದಿದ್ದೀನಿ ಅನ್ಸುತ್ತೆ, ಏಯ್ಟ್ ಟು ಟೆನ್ ಕಿಲೋಮೀಟರ್ಸ್ ಏನಾಗಿದೆ ನೋಡೋಣ.
ಪ್ರತಿ ದಾರಿಲೂ ನಿಮಗೆ ಅಂಗಡಿಗಳು ಸಿಗುತ್ತೆ. ಹೈಡ್ರೇಟ್ ಆಗಿರೋದಕ್ಕೆ ಏನೇನು ಬೇಕೆಲ್ಲ ಸಿಗುತ್ತೆ. ಆರಾಮಾಗಿ ನೀವು ಊಟ ಬೇಕಂದರೆ ಊಟ ಮಾಡಿ ಟ್ರೆಕ್ಕಿಂಗ್ನ ಕಂಟಿನ್ಯೂ ಮಾಡ್ಬೋದು.
ಸೊ ಫೈನಲಿ ಬ್ರಿಡ್ಜ್ ಹತ್ರ ಬಂದಿದ್ದೀವಿ. ಇಲ್ಲಿದೆ bridge. Almost eight o'clock ಆಯಿತು. ತುಂಬ ಆಲ್ಮೋಸ್ಟ್ ಅರ್ಧದಿಂದ ಒನ್ ಅವರ್ವರೆಗೂ ನಾವು ಆರಾಮಾಗಿ ಚಿಲ್ಔಟ್ ಮಾಡ್ತಿದ್ವಿ. ಸೊ ಇವಾಗ ಬ್ರಿಡ್ಜ್ ದಾಟಿ ಇಲ್ಲಿಂದ ಸೆವೆನ್ ಆರ್ ಏಯ್ಟ್ ಕಿಲೋಮೀಟರ್ಸ್ ಇದೆ ಅಷ್ಟೇ. ಅದಾದಮೇಲೆ ಇದೆ. ಆ್ಯಂಡ್ ಸ್ಟೀಪ್ ನೀವು ನೋಡ್ಬೋದು, ಸರಿಯಾಗಿದೆ ಸ್ಟೀಪ್ ಮಾತ್ರ.
ಏಣಿ ಇದ್ದಂಗೆ ಐತೆ. ಓಕೆ ಬನ್ನಿ, ಬೆಳಕಾದ್ಮೇಲೆ ಚೆನ್ನಾಗಿ ಕಾಣೋದು ವಿಡಿಯೋ ನೋಡೋಣ. ಸೊ ನಾವು ಆಲ್ಮೋಸ್ಟ್ ಅಲ್ಲಿ ಬ್ರಿಡ್ಜ್ನ ಕ್ರಾಸ್ ಮಾಡಿದ್ದು. ಸೊ ಅಲ್ಲಿಂದ ಇವಾಗ ಇಲ್ಲಿದ್ದೀವಿ. ಆ್ಯಂಡ್ ಇದೇ ಥರ ಸ್ಟೀಪ್ ತುಂಬ ಇದೆ. ನಾವು ಮೇಲ್ಗಡೆ ಹೋಗಬೇಕು. ಟೆಂಪ್ರೇಚರ್ ಆಲ್ಮೋಸ್ಟ್ ತ್ರೀ ಇದೆ. ಟೆಂಪ್ರೇಚರ್ ಆಲ್ಮೋಸ್ಟ್ ತ್ರೀ ಇದೆ. ಕೋಲ್ಡ್ ಇದೆ, ಲೈಕ್ ಬ್ರೀತಿಂಗ್ ಪ್ರಾಬ್ಲಮ್ ಸ್ವಲ್ಪ ಆಗುತ್ತೆ. ಇನ್ನು ಮೇಲೆ ಹೋಗೋಣ ಬನ್ನಿ.
ಇಲ್ಲಿನ ಕಿಲೋಮೀಟರ್ಸ್ ಬೋರ್ಡ್ಗಳೇನಿದೆ ಇದನ್ನು ನಂಬೋಕ್ಕಾಗಲ್ಲ. ಸೊ ಏಯ್ಟ್ ಪಾಯಿಂಟ್ ಫೈವ್ ಅಂತ ಇದೆ ಕೇದಾರ್ನಾಥ್ಗೆ, ಬಟ್ ತುಂಬ ಅಂದರೆ ತುಂಬ ದೂರ ಇರುತ್ತೆ ಇನ್ನು.
So you can see the mist.
Trekking ಸ್ವಲ್ಪ ಆರಾಮಾಗೇ ಇದೆ. ಏನಂದರೆ ಕುದುರೆ ಲದ್ದಿ ಎಲ್ಲ ರೋಡ್ ತುಂಬ ಇದೆ. ಆ್ಯಂಡ್ ಮಳೆ ಬಿದ್ದಾದಮೇಲೆ ಅದ್ರ ಸ್ಮೆಲ್ಲೆಲ್ಲ ಸ್ವಲ್ಪ ಜಾಸ್ತಿ ಇದೆ. Yeah, so far going good. ಒಂದೊಂದು ಸೆಕೆಂಡ್ಗೂ ವೆದರ್ ಚೇಂಜ್ ಆಗ್ತಿದೆ ಅವರು. ಮಳೆ ಬರ್ತೈತೆ, ಅದಕ್ಕೆ ನಿಂತಿದ್ದೀವಿ. ಮಳೆ ನಿಂತ ಮೇಲೆ ಮತ್ತೆ ಟ್ರೆಕ್ಕಿಂಗ್ನ ಕಂಟಿನ್ಯೂ ಮಾಡಬೇಕು.
Finally look at the view. ಸಕ್ಕತ್ತಿದೆ, ಸಕ್ಕತ್ತಂದ್ರೆ ಸಕ್ಕತ್ತಿದೆ.
ಆಲ್ಮೋಸ್ಟ್ ನಾಲ್ಕು ಕಾಲಾಗಿದೆ ಟೈಮು. ಸೊ ಇವಾಗ ಟೋಕನ್ ತೊಗೊಳ್ಳೋಣ. ಟೋಕನ್ ತೊಗೊಂಡು ಫಸ್ಟು ಹೋಗಿ ಲೈನಲ್ಲಿ ನಿಂತ್ಕೊಬೇಕು. ಬೇಗ ಹೋದಷ್ಟು ಸ್ಪರ್ಶ ದರ್ಶನ ಆಗುತ್ತೆ. ವೆದರ್ ಮಾತ್ರ ಸಕ್ಕತ್ತಾಗಿದೆ. ಆ್ಯಂಡ್ ವ್ಯೂ ನೋಡಿ, ಸಖತ್ ಅಂದರೆ ಸಖತ್ತಾಗಿದೆ.
ಮೌಂಟೇನ್ಸ್ ಮಾತ್ರ ಸೂಪರ್ ಇದೆ, ಇನ್ನೂ ಚೆನ್ನಾಗಿತ್ತು. ಇವಾಗ ಸ್ವಲ್ಪ ಕ್ಲೌಡ್ ಫಾರ್ಮ್ ಆಗಿದೆ ನಿಮಗೆ. ಅಲ್ಲಿ ನೋಡಿ ಭೈರವನಾಥ ಟೆಂಪಲ್ ನಿಮಗೆ ಅಲ್ಲಿ ಸಿಗುತ್ತೆ. ಸೊ ಬನ್ನಿ ಹೋಗೋಣ. ಸೊ ಫೈನಲಿ ಟೋಕನ್ ತೊಗೊಂಡು ಲೈನಲ್ಲಿ ನಿಂತಿದ್ದೀವಿ. ಬಟ್ ಏನಂತಂದರೆ ಸಿಸ್ಟಮ್ ಸ್ವಲ್ಪ ಕರೆಕ್ಟಾಗಿಲ್ಲ. ತುಂಬ ಜನ ಸೆಂಟ್ರಲ್ಲಿ ನುಗ್ತಿದ್ದಾರೆ, ಮಧ್ಯದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಬಟ್ ಯಾರೂ ಏನೂ ಅಷ್ಟು ಕೇಳ್ತಾ ಇಲ್ಲ. ಸಿಚುಯೇಷನ್ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ಜನ ಎಲ್ಲ ತುಂಬ ಅಂದರೆ ತುಂಬ ಕೋಪ ಮಾಡ್ಕೊಂಡಿದ್ದಾರೆ. ಯಾಕೆ ಅಂತ ಅಂದರೆ ಸ್ಪೆಷಲ್ ಟೋಕನ್ನು ಅಥವಾ ಸ್ಪೆಷಲ್ ದರ್ಶನ ಯಾರು ತೊಗೊಂಡಿರ್ತಾರೆ ಅವ್ರನ್ನ ಮಾತ್ರ ಅಲೋ ಮಾಡ್ತಿದ್ದಾರೆ. ಆ್ಯಂಡ್ ನಾವು ನಾರ್ಮಲ್ ದರ್ಶನಕ್ಕೆ ಏನು ನಿಂತಿದ್ದೀವಿ, ನಾವು ಲೈನಲ್ಲೇ ನಿಂತಿದ್ದೀವಿ. ಸೊ ಒಂದು ಸ್ವಲ್ಪ ಗಲಾಟೆ ಆಗಿಬಿಟ್ಟು ಜನ ಸ್ವಲ್ಪ ಕೋಪ ಮಾಡ್ಕೊಂಡಿದ್ದಾರೆ. ನಾವಿನ್ನೂ ಲೈನಲ್ಲೇ ನಿಂತಿದ್ದೀವಿ. ಹೋಪ್ ಹನ್ನೆರಡು ಗಂಟೆ ಒಳಗಡೆ ನಮಗೆ ದರ್ಶನ ಸಿಗಲಿ ಅಂತ, ಏಕೆಂದರೆ ಅವಾಗ ಮಾತ್ರ ಸ್ಪರ್ಶ ದರ್ಶನ ಸಿಗೋದು. ಗಾಯ್ಸ್, ಸ್ಪರ್ಶ ದರ್ಶನ ಆಗಲ್ಲ, ಏಕೆಂದರೆ ಹನ್ನೆರಡು ಗಂಟೆ ಆಗೋಯ್ತು, ದೇವಸ್ಥಾನ ಕ್ಲೋಸ್ ಆಗಿದೆ. ಎರಡು ಗಂಟೆವರೆಗೂ ಹಿಂಗೆ ಲೈನಲ್ಲಿ ನಿಂತು ಆಮೇಲೆ ದರ್ಶನ ಮಾಡಬೇಕು. ಎಷ್ಟೋ ವರ್ಷಗಳಿಂದ ಈ ಒಂದು ಕೇದಾರ್ನಾಥ್ ದೇವಸ್ಥಾನ ಮಂಜಿನಿಂದ ಮುಚ್ಚಿ ಹೋಗಿತ್ತು. ಅದನ್ನು ಮತ್ತೆ ಹುಡುಕಿ ಪುನಃಸ್ಥಾಪನೆ ಮಾಡಿದ್ದು ಶಂಕರಾಚಾರ್ಯ ಅವರು. ಶಂಕರಾಚಾರ್ಯ ಅವರು ಇಲ್ಲೇ ಜೀವ ಸಮಾಧಿ ಕೂಡ ಹೊಂದಿರ್ತಾರೆ. ಆ ಒಂದು ನೆನಪಿಗೆ ದೇವಸ್ಥಾನದ ಹಿಂದೆ ಶಂಕರಾಚಾರ್ಯ ಅವರ ಒಂದು ಪ್ರತಿಮೆನ ನಿರ್ಮಿಸಿದ್ದಾರೆ. ಹಾಗೆ ಈ ಒಂದು ಪ್ರತಿಮೆ ಏನಿದೆ ಇದನ್ನು ನಿರ್ಮಿಸಿರೋದು ನಮ್ಮ ಕನ್ನಡದವರು ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ಹೆಮ್ಮೆ ವಿಷಯ. ನೀವಿಲ್ಲೇನು ಕಲ್ಲು ನೋಡ್ತಾ ಇದ್ದೀರಾ, ಇದನ್ನು ಭೀಮಶಿಲಾ ಅಂತ ಕರೀತಾರೆ. ಟು ತೌಸಂಡ್ ತರ್ಟೀನಲ್ಲಿ ಅಲ್ಲಿ ಮೇಲ್ಗಡೆ ಚೋರಾಬಾರಿ ಗ್ಲೇಷಿಯರ್ ಅಂತ ಒಂದಿರುತ್ತೆ, ಅದು ಹೊಡೆದು ಫುಲ್ ಜಲಪ್ರಳಯ ಆಗಿರುತ್ತೆ. ಆ ಜಲಪ್ರಳಯದಲ್ಲಿ ಆಲ್ಮೋಸ್ಟ್ ಕೇದಾರ್ನಾಥ್ ಆ ಕಡೆ ಈ ಕಡೆ ಮನೆಗಳೇನಿದೆ ಅದೆಲ್ಲ ಕುಸಿತೋಗಿ ಸಾವಿರಾರು ಗಟ್ಟಲೆ ಜನ ಸತ್ತೋಗ್ತಾರೆ. ಬಟ್ ಮೇಲ್ಗಡೆಯಿಂದ ಒಂದು ಕಲ್ಲು ಬಂದು ಇಲ್ಲಿ ನಿಂತ್ಕೊಳ್ಳುತ್ತೆ. ಇದು ಇನ್ನೊಂದು ಸ್ವಲ್ಪ ಮುಂದೆ ಹೋಗಿದ್ರೆ ದೇವಸ್ಥಾನನ ಡಿಸ್ಟ್ರಾಕ್ಷನ್ ಮಾಡೋಷ್ಟು ಶಕ್ತಿ ಈ ಕಲ್ಲಲ್ಲಿದೆ. ಬಟ್ ಆದರೂ ಕರೆಕ್ಟ್ ದೇವಸ್ಥಾನದ ಹತ್ರ ಬಂದು ನಿಂತ್ಕೊಳ್ಳುತ್ತೆ.
ಹಾಗೆ ಆ ಒಂದು ಕಲ್ಲು ನಿಂತ್ಕೊಂಡು ಈ ದೇವಸ್ಥಾನನ ಕಾಪಾಡ್ತು ಅಂತ ಎಲ್ಲ ಹೇಳ್ತಾರೆ. ಅಂದರೆ ತುಂಬ ಫೋರ್ಸಾಗಿ ಬರ್ತಿರುವಂತಹ ನೀರನ್ನ ಎರಡು ಕಡೆ ಸ್ಪ್ಲಿಟ್ ಮಾಡಿ ದೇವಸ್ಥಾನಕ್ಕಾಗುವಂತಹ ಅಪಾಯ ಏನಿದೆ ಅದನ್ನು ಕಮ್ಮಿ ಮಾಡುತ್ತೆ. ಟೂ ತೌಸಂಡ್ ತರ್ಟೀನಲ್ಲಿ ಎಷ್ಟೋ ಜನ ದೇವಸ್ಥಾನದ ಒಳಗಡೆ ಬಂದು ಪ್ರಾಣನ ಉಳಿಸ್ಕೊಂಡಿದ್ದಾರೆ.
ಎಲ್ಲ ತುಂಬ ಚೆನ್ನಾಗಿದೆ, ಆದರೆ ಇವರು ಏರ್ಪಾಟ್ ಮಾಡಿರೋ ರೀತಿ ಚೆನ್ನಾಗಿಲ್ಲ. ಲೈಕ್ ಯಾರೇ ಸ್ಪೆಷಲ್ ದರ್ಶನಕ್ಕೆ ಬರ್ತಾರೆ ಅವ್ರಿಗೆ ಮಾತ್ರ ಪ್ರಿಯಾರಿಟೀಸ್ ಸ್ವಲ್ಪ ಬೇಗ ಕೊಡ್ತಾರೆ. ಮಾರ್ನಿಂಗ್ ಫೈವ್ ಓ ಕ್ಲಾಕ್ ನಾನು ಕ್ಯೂ ಅಲ್ಲಿ ನಿಂತಿದ್ದು ದರ್ಶನಕ್ಕೋಸ್ಕರ. ಸೊ ಇವಾಗ ಟೈಮ್ ಬಂದು three twenty, almost twelve hours plus ನನಗೆ ಟೈಮ್ ತೊಗೊಂಡಿದೆ ಆ ದರ್ಶನ ಮಾಡೋದಕ್ಕೆ. ಆ್ಯಂಡ್ ದರ್ಶನ ಕೂಡ ಒನ್ ಸೆಕೆಂಡ್ ಅಷ್ಟೇ. ಸೊ ಯಾರು ಏನು ಸ್ಪೆಷಲ್ ಎಂಟ್ರಿ ಅಂತ ತಗೊಂಬರ್ತಾರೆ ಅವ್ರಿಗೆ ಜಾಸ್ತಿ ಇದು ಮಾಡೋದ್ರ ಬದಲು ಈಕ್ವಲ್ ಆಗಿ ನಾರ್ಮಲ್ ದರ್ಶನಕ್ಕೆ ಬರೋರು ಮತ್ತು ಸ್ಪೆಷಲ್ ಎಂಟ್ರಿಗೆ ಬರೋರು ಇಬ್ರಿಗೂ ಒಂದೇ ರೀತಿಯಾದಂತಹ ಒಂದು ವ್ಯವಸ್ಥೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. Yeah, this is the fact. And yeah, ದರ್ಶನ ಆಯಿತು, ವೈಬ್ ತುಂಬ ಚೆನ್ನಾಗಿತ್ತು ಬೆಳಗ್ಗೆ. ಇವಾಗ ಫುಲ್ಲು ಕ್ಲೌಡ್ ಆಗಿಬಿಟ್ಟಿದೆ, ಹಿಮಾಲಯ ರೇಂಜನ್ಸ್ ಏನು ಕಾಣಿಸ್ತಲ್ಲ. ಆ್ಯಂಡ್ ಇವಾಗ ನಾವು ಹೋಗ್ಬೇಕಾಗಿರೋದು ಅಲ್ಲಿ, ಎಲ್ಲೆಳಿ ಅಲ್ಲಿ ಕಾಲಭೈರವ್ ಅಲ್ಲಿ. ಸೊ ಬನ್ನಿ ಅಲ್ಲಿಗೂ ಹೋಗೋಣ. ಸಾರಿ ನೋಡಿ, ಇದು ವಿ ಐ ಪಿ ದರ್ಶನ. ಸ್ವಲ್ಪ ಪ್ರಯಾರಿಟಿ ಇದಕ್ಕೆ ಜಾಸ್ತಿ ಆಯಿತು ಅಂತ ನನಗನ್ಸುತ್ತೆ.
ಇನ್ನು ಪಾಂಡವರು ಅವರ ಪಾಪನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ ಒಂದು ಕೇದಾರನಾಥಕ್ಕೆ ಬರ್ತಾರೆ. ಶಿವ ನಂದಿ ಅವತಾರ ತಾಳಿರ್ತಾರೆ. ಕೊನೆಗೂ ಭೀಮನಿಗೆ ಶಿವ ನಂದಿಯಾಗಿ ಇರೋದು ಗೊತ್ತಾಗುತ್ತೆ. ಶಿವನನ್ನು ಹಿಡ್ಕೊಳ್ಳೋದಕ್ಕೆ ಬಂದಾಗ ನಂದಿ ಅವತಾರಲ್ಲಿದ್ದ ಶಿವ ಏನಿದೆ ಅದು ಭೂಮಿಯೊಳಗೆ ಹೋಗ್ಬೇಕು, ಶಿವನ ಭುಜ ಮಾತ್ರ ಮೇಲ್ಗಡೆ ಉಳ್ಕೊಳ್ಳುತ್ತೆ. ಹಾಗೆ ಇದು ಜ್ಯೋತಿರ್ಲಿಂಗ ಆಗುತ್ತೆ.
ಸೊ ಕೇದಾರ್ನಾಥ್ ಬಂದು ಭೈರವನಾಥ್ ಬಂದಿಲ್ಲ ಅಂತಂದರೆ ಇನ್ಕಂಪ್ಲೀಟ್ ಅಂತಾರೆ. ಸೊ ಭೈರವನಾಥ ಮಂದಿರನ ನೋಡ್ಕೊಂಬರೋಣ ಬನ್ನಿ.
ನಮ್ಮ ಕೇದಾರ್ನಾಥ್ ಯಾತ್ರಾ ಇಲ್ಲಿಗೆ ಮುಗೀತಿದೆ. ಟ್ರೆಕ್ಕಿಂಗ್ ಶುರುವಿಂದನೂ ಇಲ್ಲಿವರೆಗೂ ಏನೋ ಒಂಥರ ಪಾಸಿಟಿವ್ ವೈಬ್ ಇದೆ. ಅದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕಂತೂ ಆಗಲ್ಲ, ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಇದಾಗಿತ್ತು ನಮ್ಮ ಕೇದಾರ್ನಾಥ್ ಯಾತ್ರಾ. ನೀವು ಬನ್ನಿ, ಎಕ್ಸ್ಪೀರಿಯನ್ಸ್ ಮಾಡಿ, ಬೇಕಾಗಿರೋ ಎಸೆನ್ಷಿಯಲ್ಸ್ನ ತೊಗೊಬನ್ನಿ. ಏಕೆಂದರೆ ವೆದರ್ ಯಾವಾಗ ಚೇಂಜ್ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ, ಅಷ್ಟು ಬೇಗ ಇಲ್ಲಿ ವೆದರ್ ಚೇಂಜ್ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರ ಹರ ಮಹಾದೇವ್.